ಸೊ ಗೆಳೆಯರೇ, ಪಾಕಿಸ್ತಾನ್ is on sale ಅಂದ್ರೆ ಪಾಕಿಸ್ತಾನ ಮಾರಾಟಕ್ಕಿದೆ. ಕೆಲವು ಗಂಟೆಗಳ ಮುಂಚೆಯೇ ಈ ಮಾತನ್ನ ಪಾಕಿಸ್ತಾನದ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಅವರು ಹೇಳಿದ್ದಾರೆ. ಹೌದು ಗೆಳೆಯರೇ, ಹಾಗೂ ಇದರೊಂದಿಗೇನೆ ಪಾಕಿಸ್ತಾನದ ಸರ್ಕಾರವು ತಮ್ಮ ಎಲ್ಲಾ ಸರ್ಕಾರಿ ಕಂಪನಿಗಳನ್ನ ಮಾರಾಟಕ್ಕಾಗಿ ಲಿಸ್ಟ್ ಮಾಡಿದೆ. ಹಾಗೂ ಪಾಕಿಸ್ತಾನದ ಸರ್ಕಾರಕ್ಕೆ ಹೀಗೆ ಮಾಡೋದ್ರ ಮೂಲಕ ಅವರಿಗೆ ಈ ಆರ್ಥಿಕ ವಿನಾಶದಿಂದ ಉಳಿಯಲಿದೆ ಅಂತ ಅನ್ನಿಸ್ತಾ ಇದೆ. ಈ ಆರ್ಥಿಕ ವಿನಾಶ ಅವರ ದೇಶವನ್ನ ಮುರಿಯೋದಕ್ಕೆ ಶುರು ಮಾಡಿದೆ. ಇದರ ಪ್ರಾರಂಭವು ಪಿ ಒ ಕೆ ಅಂದ್ರೆ ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರಲ್ಲಿ ಆಗಿದೇನು ಕೂಡ. ಕಳೆದ ಒಂದು ವಾರದಿಂದ ಅಲ್ಲಿ ಭಯಂಕರ ದಂಗೆಗಳು ನಡೆಯುತ್ತಲೇ ಇದೆ. ಈಗಲೂ ಕೂಡ ಅವು ನಿರಂತರವಾಗಿದ್ದು ಅಲ್ಲಿರುವಂತ ಎಲ್ಲ ಆಫೀಸಿಯಲ್ಸ್ಗಳನ್ನ, ಸೈನ್ಯ ಅಧಿಕಾರಿಗಳನ್ನ ಎಲ್ಲರನ್ನ ಹೊಡೆದು ಓಡಿಸ್ತಾ ಇದ್ದಾರೆ. ಇದರಿಂದ ಇದನ್ನ ಸ್ವಲ್ಪ ಸಮಯದವರೆಗೆ ಅವರು ತಡೆಯಲಿ ಅಂತ. ಆದರೆ ಅವರ ಈ ಕನಸು ಘೋಷಣೆಯ ಕೆಲವು ಗಂಟೆಗಳ ನಂತರ ಮುರಿಯೋದಕ್ಕೆ ಪ್ರಾರಂಭಿಸಿದೆ. ಯಾಕೆ? ಆಕ್ಚುಲಿ ಪಾಕಿಸ್ತಾನದ ಸರ್ಕಾರವು ತನ್ನ ಎಲ್ಲಾ ಕಂಪ್ನಿಗಳನ್ನ ಮಾರಾಟಕ್ಕಾಗಿ ಲೀಸ್ಟ್ ಅಂತೂ ಮಾಡಿದೆ. ಆದರೆ ಇಲ್ಲಿಯವರೆಗೂ ಯಾರೂ ಅವುಗಳನ್ನ ಖರೀದಿ ಮಾಡುವುದಕ್ಕೆ ಮುಂದೆ ಬಂದಿಲ್ಲ. ಹಾಗೇನೆ ಏನ್ ಹೇಳಲಾಗುತ್ತಿದೆ ಅಂದ್ರೆ, ಪಾಕಿಸ್ತಾನದ ಸರ್ಕಾರವು ತನ್ನ ಸತತ ಪ್ರಯತ್ನದಿಂದ ಸೋತ ನಂತರ ಈಗ ಅರಬ್ ದೇಶಗಳ ಹತ್ತಿರ ಹೋಗುತ್ತಿವೆ. ಅಂದ್ರೆ ಅವರ ಹತ್ತಿರ ಹೋಗಿ ನೋಡಿ, ನಮ್ಮ ಸರ್ಕಾರಿ ಕಂಪನಿಯನ್ನ ಖರೀದಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅರಬ್ ದೇಶನೂ ಕೂಡ ಹಿಂದೆ ಸರಿಯುತ್ತಿವೆ. ಸೊ ಇದರ ಹಿಂದೆ ದೊಡ್ಡ ಕಾರಣ ಅಂದ್ರೆ ಪಾಕಿಸ್ತಾನದ ಸೇನೆ. ಆಕ್ಚುಲಿ ಪಾಕಿಸ್ತಾನದ ಸೇನೆಯು ರಿಯಲ್ ಎಸ್ಟೇಟ್ ಇಂದ ಹಿಡಿದು ಪ್ರತಿಯೊಂದು ವ್ಯಾಪಾರದಲ್ಲಿ ತನ್ನ ಕೈಯನ್ನ ಹಾಕಿರ್ತದೆ. ಟ್ರಾನ್ಸ್ಪೋರ್ಟ್ನ ಮೇಲೆ ಕೂಡ ಅವರ ಕಬ್ಜಾ ಇದೆ. ಹಾಗೂ ಈ ಕಾರಣದಿಂದಾಗಿ ಒಂದ್ ವೇಳೆ ನೀವು ಅಲ್ಲಿ ನಾರ್ಮಲ್ ಸರ್ಕಾರಿ ಕಂಪನಿಯನ್ನ ಖರೀದಿ ಮಾಡಿದರೂ ಕೂಡ ಅದು ಎಂದಿಗೂ ಪ್ರಾಫಿಟೇಬಲ್ ಆಗುವುದೇ ಇಲ್ಲ. ಇದು ಅಸಾಧ್ಯವಾಗಿದೆ. ಯಾಕಂದ್ರೆ ಅವರು ಪಾಕಿಸ್ತಾನ ಸೇನೆಯ ಖಾಸಗಿ ಕಂಪನಿಗಳೊಂದಿಗೆ ಸ್ಪರ್ಧಿಸುತ್ತಿದ್ದಾರೆ. ಹಾಗೂ ಪಾಕಿಸ್ತಾನ ಸೇನೆಗೆ ಎದುರಾಕಿಕೊಳ್ಳುವುದು ಏನು ಪರಿಣಾಮವಾಗಲಿದೆ ಅನ್ನೋದನ್ನ ಬಹಳಷ್ಟು ಬಾರಿ ನೀವು ಪಾಕಿಸ್ತಾನದಲ್ಲಿ ನೋಡಿರಬಹುದು. ಅದಕ್ಕಾಗಿ ಪಾಕಿಸ್ತಾನದಲ್ಲಿ ವಿದೇಶಿ ಕಂಪನಿ ಅಂತೂ ಬಿಡಿ, ಅವರ ಸ್ವಂತ ಕಂಪನಿಗಳಿಗೆ ಫೇರ್ ಕಾಂಪಿಟೇಷನ್ ಇಲ್ಲ. ಯಾವಾಗಾದ್ರೂ ಅವರ ಎದುರು ಪಾಕಿಸ್ತಾನದ ಸೇನೆ ಕಂಪನಿಯೊಂದಿಗೆ ಆದಾಗ ಆಗ ಅವುಗಳು ವಿನಾಶವಾಗ್ತದೆ ಅಥವಾ ಎಷ್ಟೊಂದು ನಷ್ಟದಲ್ಲಿ ಹೋಗ್ತದೆ ಅಂದ್ರೆ ಮತ್ತೆ ಅದಕ್ಕೆ ಎದ್ದೇಳುವುದಕ್ಕೆ ಆಗೋದೇ ಇಲ್ಲ. ಅದಕ್ಕಾಗಿ ಯಾರು ಕೂಡ ಇಲ್ಲಿಗೆ ಬಂದು ಪಾಕಿಸ್ತಾನದ ಸರ್ಕಾರಿ ಕಂಪನಿಗಳನ್ನ ಬೇಲ್ ಔಟ್ ಅಥವಾ ಖರೀದಿ ಮಾಡುವುದಕ್ಕಾಗಿ ತಯಾರಾಗುವುದೇ ಇಲ್ಲ. ಈ ಕಾರಣದಿಂದಾಗಿ ಈ ಸಮಯದಲ್ಲಿ ಪಾಕಿಸ್ತಾನದ ಸೇನೆಯು ತಲೆಯ ಮೇಲೆ ಕೈ ಇಟ್ಕೊಂಡು ಕೂತಿದೆ. ಈಗ ಮಾಡುವುದಾದ್ರೂ ಏನು ಅಂತ ಅವರಿಗೇನು ತೋಚದಂತೆ ಆಗ್ತಿದೆ. ಅದಕ್ಕಾಗಿ ಏನ್ ಹೇಳಲಾಗುತ್ತಿದೆ ಅಂದ್ರೆ, ಈ ವಿದೇಶಿ ಹೂಡಿಕೆದಾರರು ಒಂದು ಕಂಡೀಷನ್ ಅನ್ನ ಹಾಕಿದ್ದಾರೆ ಅಂತ. ಅದೇನೆಂದ್ರೆ, ನಾವು ನಿಮ್ಮ ಕಂಪನಿಗಳನ್ನ ಖರೀದಿ ಮಾಡುವುದರಲ್ಲಿ ಇಂಟ್ರೆಸ್ಟ್ ಇದ್ದೇವೆ, ಆದರೆ ನಿಮ್ಮ ಪಾಕಿಸ್ತಾನದ ಸೇನೆಯಿಂದ ನಮಗೆ ಸ್ಪಷ್ಟವಾಗಿ ಬರೆದು ಕೊಡಬೇಕು. ಅದು ಏನಂದ್ರೆ, ಅವರು ಈ ಕಂಪನಿಗಳಿಗೆ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುವುದಕ್ಕೆ ಕೊಡಬೇಕು ಅನ್ನುವುದು. ಅವರು ತಮ್ಮ ಒತ್ತಡದಲ್ಲಿ, ತಮ್ಮ ಪ್ರೆಷರ್ ಅಲ್ಲಿ ಅವರನ್ನ ಮುರಿಯುವುದಿಲ್ಲ, ಇದರಿಂದಾಗಿ ನಮ್ಮ ಹಣನು ನಾಶವಾಗಬಾರದು ಅಂತ.
ಆದರೆ ಪಾಕಿಸ್ತಾನದ ಸೇನೆ ಇಲ್ಲಿಯವರೆಗೂ ಈ ವಿಷಯದ ಬಗ್ಗೆ ಏನು ಹೇಳೋದಕ್ಕೆ ಹೋಗುತ್ತಿಲ್ಲ. ಇಂಥದ್ರಲ್ಲಿ ನೋಡುವಂಥ ವಿಷಯ ಅಂದ್ರೆ ಪಾಕಿಸ್ತಾನದಲ್ಲಿ ಇರುವಂಥ ಎಲ್ಲ ಕಂಪ್ನಿಗಳು ಅವುಗಳು ಮಾರಾಟವಾಗ್ತದೆ ಅಥವಾ ಇಲ್ಲ ಅನ್ನೋದು. ಹಾಗೂ ಇದಕ್ಕೆ ಸಂಬಂಧಿಸಿದಂತೆ ಭಾರತದಲ್ಲಿ ಕೂಡ ಬಹಳಷ್ಟು ಜನರು ಪ್ರಶ್ನೆಗಳನ್ನ ಎತ್ತುವುದಕ್ಕೆ ಶುರು ಮಾಡಿದ್ದಾರೆ. ಅದು ಏನಂದ್ರೆ ಭಾರತಕ್ಕೆ ಹಾಗೂ ಭಾರತದ ಜನರಿಗೆ ಪಾಕಿಸ್ತಾನದ ಈ ಹೆಜ್ಜೆ ಬಗ್ಗೆ ಯಾವತ್ತಿಗೂ ಯೋಚನೆ ಮಾಡಲೇಬಾರದು. ಯಾಕಂದ್ರೆ ಭಾರತ ಸರ್ಕಾರವೂ ಕೂಡ ಇದನ್ನೇ ಮಾಡ್ತಾ ಇದೆ. ನಿರಂತರವಾಗಿ ಭಾರತದ ಸರ್ಕಾರಿ ಕಂಪನಿಗಳಿರುವಂಥವುಗಳು ಅದರಲ್ಲಿರುವ ಒಂದು ಭಾಗವನ್ನ ಬೇರೆಯವರಿಗೆ ಮಾರಾಟ ಮಾಡಲಾಗುತ್ತಿದೆ, ಅವುಗಳನ್ನ ಪ್ರೈವೇಟ್ ಮಾಡಲಾಗುತ್ತಿದೆ. ಸೊ ನೋಡಿ ಗೆಳೆಯರೆ, ಈ ವಿಷಯ ಅಂತೂ ಸರಿಯಾಗೇ ಇದೆ. ಆದರೆ ಇವೆರಡರ ಸಮಸ್ಯೆನೇ ವಿಭಿನ್ನವಾಗಿದೆ. ಭಾರತ ಸರ್ಕಾರವು ಸರ್ಕಾರದ ಕಂಪನಿಗಳನ್ನ ಯಾಕೆ ಮಾಡ್ತಾ ಇದೆ ಅಂದ್ರೆ ಜನರಿಗೆ ಸೌಲಭ್ಯಗಳು ಸರಿಯಾಗಿ ಸಿಗಲಿ ಅಂತ. ನಿಮ್ಗೆ ಗೊತ್ತೇ ಇದೆ ಸರ್ಕಾರಿ ಕಂಪನಿಗಳ ಪರಿಸ್ಥಿತಿ ಹೇಗಿರ್ತದೆ ಅನ್ನೋದು. ಈ ಸರ್ಕಾರದ ಕಂಪನಿ ಬಹಳಷ್ಟು ಪ್ರಾಜೆಕ್ಟ್ಗಳನ್ನ ಬಹಳ ವರ್ಷಗಳಿಂದಲೂ ಜಗ್ಗಿಕೊಂಡು ಹೋಗ್ತಾರೆ. ಇದರಿಂದಾಗಿ ಅದರ ಬೆಲೆಯು ಗಗನಕ್ಕೇರ್ತದೆ. ಆದ್ದರಿಂದ ಸಾಮಾನ್ಯ ಜನರಿಗೂ ಕಷ್ಟ ಅನುಭವಿಸಬೇಕಾಗ್ತದೆ ಹಾಗೂ ಸರ್ಕಾರದ ಮೇಲೆ ಕೂಡ ಫೈನಾನ್ಷಿಯಲ್ ಒತ್ತಡ ಬೀಳುತ್ತದೆ. ಅದಕ್ಕಾಗಿ ಭಾರತ ತನ್ನ ಸರ್ಕಾರಿ ಕಂಪನಿಗಳನ್ನ ಮಾರಾಟ ಮಾಡ್ತಿರೋದು ಅದು ಕೇವಲ ಹಣಕ್ಕಾಗಿ ಅಷ್ಟೇ ಮಾರಾಟ ಮಾಡ್ತಾ ಇಲ್ಲ. ಆಕ್ಚುಲಿ ನಾವು ಯಾಕೆ ಮಾರಾಟ ಮಾಡ್ತಾ ಇದ್ದೀವಿ ಅಂದ್ರೆ ದೇಶದ ಜನರಿಗೆ ಒಳ್ಳೆಯ ಸೌಲಭ್ಯ ಸಿಗಲಿ ಅಂತ. ಇದನ್ನು ಹೊರತು ಪಾಕಿಸ್ತಾನ ತನ್ನ ಕಂಪ್ನಿಗಳನ್ನ ಯಾಕೆ ಮಾರಾಟ ಮಾಡ್ತಿದೆ ಅಂದ್ರೆ ಅದಕ್ಕೆ ಸಿಗುವಂತ ಹಣದಲ್ಲಿ ಕೆಲವು ತಿಂಗಳುಗಳಿಗೆ ಅವರಿಗೆ ಆಹಾರಕ್ಕಾಗಿ ಏನಾದರೂ ವ್ಯವಸ್ಥೆ ಮಾಡುವುದಕ್ಕಾಗಿ ಹಾಗೂ ಅವರ ದೇಶದಲ್ಲಿ ಸೃಷ್ಟಿಯಾಗುತ್ತಿರುವ ವಿನಾಶದಿಂದ ಅಂದ್ರೆ ಹಸಿವಿನಿಂದ ಏನ್ ಬರ್ತಾ ಇದ್ದಾರೆ ಇದರಿಂದ ಕೆಲವು ತಿಂಗಳುಗಳವರೆಗೂ ಸರ್ವೈವ್ ಮಾಡಬಹುದು ಅಂತ. ಪಾಕಿಸ್ತಾನದಲ್ಲಿ ಸರ್ವೈವ್ ಮಾಡುವುದಕ್ಕಾಗಿ ಹೋರಾಟ ಮಾಡಲಾಗುತ್ತಿದ್ರೆ ಭಾರತದಲ್ಲಿ ಸೌಲಭ್ಯಕ್ಕಾಗಿ ಹೋರಾಟ ಮಾಡಲಾಗುತ್ತಿದೆ. ಆದರೆ ಸದ್ಯಕ್ಕೆ ನೋಡುವಂತ ವಿಷಯ ಅಂದ್ರೆ ಪಾಕಿಸ್ತಾನದ ಈ ಕಂಪನಿಗಳಿಗೆ ಯಾರಾದ್ರೂ ಖರೀದಿ ಮಾಡೋದಕ್ಕೆ ಮುಂದೆ ಬರ್ತಾರಾ ಅಥವಾ ಪಾಕಿಸ್ತಾನದ ಈ ಒಂದು ನಡೆ ವಿಫಲವಾಗ್ತದೆ ಅನ್ನೋದನ್ನ ಕಾದು ನೋಡಬೇಕು. ಸೊ ಗೆಳೆಯರೇ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಭಾರತದ ಯೂಸ್ಫುಲ್ ಹಾಗೂ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.